Pratidina Devara Vakya.
ಯೋಹಾನನು ಬರೆದಂಥ ಸುವಾರ್ತೆ 8ನೇ ಅಧ್ಯಾಯ 10ನೇ ವಾಕ್ಯ. ಯೇಸು ನೆಟ್ಟಗೆ ಕೂತುಕೊಂಡು ಆ ಸ್ತ್ರೀಯನ್ನೇ ಹೊರತು ಯಾರನ್ನೂ ನೋಡದೆ ಆಕೆಗೆ, ಅಮ್ಮ, ನಿನ್ನ ಮೇಲೆ ತಪ್ಪು ಹೊರಿಸುವವರು ಎಲ್ಲಿದ್ದಾರೆ? ನಿನಗೆ ಯಾರು ಶಿಕ್ಷೆಯನ್ನು ವಿಧಿಸಲಿಲ್ಲವೋ ಅಂದನು. ಯಾರೂ ವಿಧಿಸಲಿಲ್ಲ ಸ್ವಾಮಿ ಅಂದಳು. ಈ ವಾಕ್ಯದಲ್ಲಿ ಫರಿಸಾಯರು ಒಬ್ಬ ವ್ಯಭಿಚಾರಿಣಿಯಾಗಿದ್ದಂಥ ಸ್ತ್ರೀಯನ್ನು ಯೇಸುಕ್ರಿಸ್ತನ ಮುಂದೆ ತಂದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಫರಿಸಾಯರು ವ್ಯಭಿಚಾರದಲ್ಲಿ ಸಿಕ್ಕಿಬಿದ್ದಂಥ ಒಬ್ಬ ಸ್ತ್ರೀಯನ್ನು ಎಳೆದುಕೊಂಡು ಬಂದು ಯೇಸುಕ್ರಿಸ್ತನ ಮುಂದೆ ಹಾಕಿ, ಬೋಧಕನೇ, ಈ ರೀತಿಯಾಗಿ ವ್ಯಭಿಚಾರದಲ್ಲಿ ಸಿಕ್ಕಿ ಬಿದ್ದವರನ್ನು ಕಲ್ಲೆಸೆದು ಕೊಲ್ಲಬೇಕೆಂಬುದಾಗಿ ಮೋಶೆಯ ಧರ್ಮಶಾಸ್ತ್ರವು ಹೇಳುತ್ತದೆ, ನೀವೇನು ಹೇಳುತ್ತೀರೆಂಬುದಾಗಿ ಕೇಳುವಾಗ ಯೇಸುಕ್ರಿಸ್ತನು ಅವರಿಗೆ, ನಿಮ್ಮಲ್ಲಿ ಪಾಪವಿಲ್ಲದವನು ಯಾರೋ ಅವನೇ ಮೊದಲು ಆಕೆಗೆ ಕಲ್ಲನ್ನು ಹಾಕಲಿ ಎಂಬುದಾಗಿ ಹೇಳುವಾಗ ಅಲ್ಲಿದ್ದಂಥ ಪ್ರತಿಯೊಬ್ಬೊಬ್ಬರೂ ಕೂಡ ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಮನಸ್ಸಿನಲ್ಲಿ ಚುಚ್ಚಿದವರಾಗಿ ತಾವು ಪಾಪಿಗಳು ಎಂಬಂತ ಒಂದು ತಿಳುವಳಿಕೆಯಿಂದ, ಅರಿವಿನಿಂದ ಆ ಸ್ಥಳವನ್ನು ಬಿಟ್ಟು ಹೋದರು. ನಂತರ ಯೇಸುಕ್ರಿಸ್ತನು ನೆಟ್ಟಗೆ ಕೂತುಕೊಂಡು ಆ ಸ್ತ್ರೀಯನ್ನು ಹೊರತು ಬೇರೆ ಯಾರನ್ನು ಕೂಡ ನೋಡದೆ, ಅಮ್ಮ, ನಿನ್ನ ಮೇಲೆ ತಪ್ಪು ಹೊರಿಸುವವರು ಎಲ್ಲಿದ್ದಾರೆ? ನಿನಗೆ ಯಾರು ಶಿಕ್ಷೆಯನ್ನು ವಿಧಿಸಲಿಲ್ಲವೋ ಎಂಬುದಾಗಿ ಕೇಳುವಾಗ ಆಕೆಯು ಯಾರು ವಿಧಿಸಲಿಲ್ಲ ಸ್ವಾಮಿ ಎಂಬುದಾಗಿ ಹೇಳುತ್ತಾ ಇದ್ದಾಳೆ. ಆಗ ಯೇಸು ಕ್ರಿಸ್ತನು, ನಾನು ನಿನಗೆ ಶಿಕ್ಷೆಯನ್ನು ವಿಧಿಸುವುದಿಲ್ಲ, ಹೋಗು, ಇನ್ನು ಮೇಲೆ ಪಾಪ ಮಾಡಬೇಡ ಎಂಬುದಾಗಿ ಹೇಳಿ ಆಕೆಯ ಪಾಪಗಳನ್ನು ಕ್ಷಮಿಸಿ ಕಳುಹಿಸಿಬಿಟ್ಟನು. ಅಂದ್ರೆ ಇಲ್ಲಿ ನೋಡುವಂತ ಸಮಯದಲ್ಲಿ ಆಕೆಯನ್ನು ಎಳೆದುಕೊಂಡು ಬಂದು ಯೇಸು ಕ್ರಿಸ್ತನ ಮುಂದೆ ನಿಲ್ಲಿಸಿ ಕಲ್ಲೊಡೆದು ಆಕೆಯನ್ನು ಕೊಲ್ಲುವುದಕ್ಕೆ ಸಿದ್ಧವಾಗಿದ್ದಂತ ಜನರು ಯೇಸು ಕ್ರಿಸ್ತನ ಮಾತುಗಳನ್ನು ಕೇಳಿದಾಗ ಪಾಪಿಗಳು ಎಂಬಂತ ಅರಿವಿನಿಂದ ಆ ಸ್ಥಳವನ್ನ ಬಿಟ್ಟು ಹೋದರು. ಆದರೆ ಪಾಪದಲ್ಲಿ ಹಿಡಿಯಲ್ಪಟ್ಟು ಆ ಸ್ಥಳಕ್ಕೆ ಕರೆತರಲ್ಪಟ್ಟಂತ ಸ್ತ್ರೀಯಾದರೂ ಯೇಸುವಿನ ಮುಂದೆ ನಿಂತಾಗ ಯೇಸು ಕ್ರಿಸ್ತನು ಆಕೆಯ ಪಾಪಗಳನ್ನ ಕ್ಷಮಿಸಿ ಆಕೆಯೊಂದು ಹೊಸ ಜೀವಿತವನ್ನ ಪ್ರಾರಂಭಿಸುವಂತೆ ಆಕೆಯನ್ನ ಆಶೀರ್ವದಿಸಿ ಕಳುಹಿಸಿದನು. ಅಂದ್ರೆ ದೋಷ ಹೊರಿಸುವುದಕ್ಕಾಗಿ ಬಂದಂತವರು ಪಾಪದ ಪ್ರಜ್ಞೆಯಿಂದ ಆ ಸ್ಥಳವನ್ನು ಬಿಟ್ಟು ಹೋದರು. ಆದರೆ ಪಾಪ ಮಾಡಿ ದೇವರ ಮುಂದೆ ಕೃಪೆಗಾಗಿ ನಿಂತಂತವಳು ಕೃಪೆಯನ್ನ ಹೊಂದಿ ಪಾಪ ಕ್ಷಮಾಪಣೆಯನ್ನ ಹೊಂದಿ ಒಂದು ಸಮಾಧಾನದಿಂದ ಸಂತೋಷದಿಂದ ಆ ಸ್ಥಳವನ್ನ ಬಿಟ್ಟು ಹೋದಳು. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ನಾವು ಯಾವಾಗ ದೇವರ ಮುಂದೆ ಕೃಪೆಯನ್ನ ಕೋರಿ, ದೇವರೇ ನಮ್ಮ ಯೋಗ್ಯತೆಯಲ್ಲ, ನಮ್ಮ ಅರ್ಹತೆಯಲ್ಲ, ನಾವು ಏನೂ ಕೂಡ ಅಲ್ಲ, ಎಲ್ಲವೂ ಕೂಡ ನಿಮ್ಮ ದಯೆ ನಿಮ್ಮ ಕೃಪೆಯೇ ಆಗಿದೆ ಎಂಬುದಾಗಿ ಬಂದು ನಿಲ್ಲುತ್ತೇವೋ ಆಗ ದೇವರ ದಯೆಯನ್ನು, ಆತನ ಕರುಣೆಯನ್ನು, ಆಶೀರ್ವಾದಗಳನ್ನು ಹೊಂದುತ್ತೇವೆ. ಅದನ್ನು ಬಿಟ್ಟು ಹಾಗೆ ಹೀಗೆ ಎಂಬುದಾಗಿ ನಮ್ಮನ್ನ ಹೆಚ್ಚಿಸಿಕೊಂಡು ದೇವರ ಮುಂದೆ ಪ್ರಶ್ನೆ ಮಾಡುವುದಕ್ಕೆ ಬರುವಾಗ ಆತನು ಕೊಡುವಂತ ಉತ್ತರವು ನಮ್ಮಲ್ಲಿರುವಂಥ ತಪ್ಪುಗಳನ್ನು ಎತ್ತಿ ತೋರಿಸುವಂಥದ್ದಾಗಿಯೂ ನಮ್ಮ ಮನಸ್ಸಾಕ್ಷಿಯನ್ನ ಚುಚ್ಚುವಂತೆ ಮಾಡುವಂಥದ್ದಾಗಿಯೂ ದೇವರಿಂದ ಏನನ್ನು ಕೂಡ ಹೊಂದುವುದಕ್ಕಾಗದೇ ಇರುವಂಥ ಅವಸ್ಥೆಗೂ ನಮ್ಮನ್ನ ತಳ್ಳಿಬಿಡುತ್ತದೆ. ಆದ್ದರಿಂದ ದೇವರ ಮುಂದೆ ಹೋಗುವಾಗ ಎಂದಿಗೂ ಕೂಡ ನಿಮ್ಮನ್ನೇ ಹೆಚ್ಚಿಸಿಕೊಳ್ಳಬೇಡಿ, ಪ್ರಶ್ನೆಗಳನ್ನ ಮಾಡಬೇಡಿ. ದೇವರೇ, ನಿಮ್ಮ ಕೃಪೆ ನನಗೆ ಬೇಕೆಂಬುದಾಗಿ ಅಪೇಕ್ಷಿಸಿ. ಆತನ ಕೃಪೆ ದೊರಕಿದರೆ ಸಾಕು, ಜೀವಿತವೇ ಬದಲಾಗುತ್ತದೆ, ಜೀವಿತದ ಅವಸ್ಥೆಗಳು ಬದಲಾಗುತ್ತದೆ. ಯಾರಿಗೂ ತಿಳಿಯದೇ ಇರುವಂಥ ಅಂತರಂಗದ ಕಾರ್ಯಗಳಲ್ಲಿ ಕೂಡ ದೇವರು ಬಿಡುಗಡೆಯನ್ನ ಕೊಡುತ್ತಾರೆ. ನಿಮ್ಮ ಜೀವಿತವನ್ನ ತನ್ನ ವಿಶೇಷ ಕೃಪೆಗನುಸಾರವಾಗಿ ಆಶೀರ್ವದಿಸಿ, ಮಾನಿಸಿ ಮುನ್ನಡೆಸುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರ ಮುಂದೆ ಕೃಪೆಯನ್ನ ಅಪೇಕ್ಷಿಸಿ, ದೇವರೇ ನನ್ನ ಜೀವಿತವನ್ನ ಅರಿತವನೇ, ನನ್ನ ಜೀವಿತದ ಪ್ರತಿಯೊಂದು ಕಾರ್ಯಗಳು ನಿನ್ನ ಮುಂದೆ ಬಹಿರಂಗವಾಗಿದೆ, ನೀ ನನ್ನ ತಪ್ಪುಗಳನ್ನು ಕ್ಷಮಿಸಿ ನನಗೊಂದು ಹೊಸ ಜೀವಿತವನ್ನು ಕೊಡು, ನಿನ್ನ ಕೃಪೆ ನನ್ನ ಆಧರಿಸಿ ಬಲಪಡಿಸಲಿ ಎಂಬುದಾಗಿ ಆತನನ್ನು ಆಶ್ರಯಿಸಿಕೊಂಡು ನಿಲ್ಲುವುದಾದರೆ ಖಂಡಿತವಾಗಿ ದಿವಸ ಆತನ ವಿಶೇಷವಾದ ಕೃಪೆಯನ್ನು ಹೊಂದುತ್ತೀರಾ. ಜೀವಿತವು ಬದಲಾಗಿ ಆಶೀರ್ವಾದಗಳನ್ನು ಹೊಂದುತ್ತದೆ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತೇನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಪಾಪ ಮಾಡಿದಂಥ ಸ್ತ್ರೀಯನ್ನ ಎಳೆದುಕೊಂಡು ಬಂದಂಥ ಫರಿಸಾಯರು ಅವರೇ ಪಾಪಿಗಳು ಎಂಬುದಾಗಿ ಮನಸ್ಸಿನಲ್ಲಿ ಚುಚ್ಚಲ್ಪಟ್ಟವರಾಗಿ ಆ ಸ್ಥಳವನ್ನ ಬಿಟ್ಟು ಹೋದರು. ಆದರೆ ಅಪ್ಪ, ನಿನ್ನ ಮುಂದೆ ಒಂದು ಕೃಪೆ ಸಿಗುತ್ತದಾ ಎಂಬುದಾಗಿ ಎದುರು ನೋಡಿ ನಿಂತಹ ಸ್ತ್ರೀಯಾದರೂ ನಿನ್ನ ಕೃಪೆಯನ್ನ ಹೊಂದಿ ಪಾಪ ಕ್ಷಮಾಪಣೆಯನ್ನ ಹೊಂದಿ ಹೊಸ ಜೀವಿತವನ್ನ ನಡೆಸುವಂತೆ ಅಪ್ಪ ಹೋದಂಥ ರೀತಿಯಲ್ಲಿ ದಿವಸಗಳಲ್ಲಿ ಕರ್ತನೆ ನಮ್ಮನ್ನೇ ಹೆಚ್ಚಿಸಿಕೊಳ್ಳದೆ, ನಮ್ಮನ್ನೇ ಅಪ್ಪ ಉಬ್ಬಿಸಿಕೊಳ್ಳದೆ, ನಿನ್ನ ಮುಂದೆ ತಗ್ಗಿಸಿಕೊಂಡು ಅಪ್ಪ ನಿನ್ನ ಕೃಪೆಯನ್ನ ಬೇಡುವುದಕ್ಕೆ ನಮ್ಮನ್ನ ಸಮರ್ಪಿಸ್ತಾ ಇದ್ದಾವೆ. ನಮ್ಮದೇನು ಅಲ್ಲ ಕರ್ತನೆ, ಎಲ್ಲವೂ ನಿನ್ನ ಕೃಪೆಯಾಗಿದೆ. ನಿನ್ನ ಕೃಪೆ ತೋರಿ ನಮ್ಮ ಜೀವಿತದಲ್ಲಿರುವಂಥ ತಪ್ಪುಗಳನ್ನು, ಅಪರಾಧಗಳನ್ನು, ರಹಸ್ಯವಾದಂಥ ಪಾಪಗಳನ್ನು, ಸಕಲ ವಿಷಯಗಳನ್ನು ಕ್ಷಮಿಸಿ ಬಿಟ್ಟು ಕರ್ತನೆ ಬಿಡುಗಡೆಯನ್ನುಂಟು ಮಾಡಿ ಅವುಗಳಿಗೆ ದಾಸರಾಗಿರದಂತೆ ಜಯಶಾಲಿಗಳಾಗಿ ಮುಂದುವರಿದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ಹೊಸ ಒಂದು ಜೀವಿತವನ್ನ, ಹೊಸ ಆಶೀರ್ವಾದಗಳನ್ನ ಜೀವಿತಕ್ಕೆ ಅನುಗ್ರಹಿಸು ಕರ್ತನೆ. ಇದುವರೆಗೂ ನಷ್ಟವಾದಂಥ ವಿಷಯಗಳಲ್ಲಿ ಲಾಭಗಳನ್ನು ಕಾಣಲಿ, ಆಶೀರ್ವಾದಗಳನ್ನು ಕಾಣಲಿ, ಸಮೃದ್ಧಿಯನ್ನು ಕಾಣಲಿ, ಸಮಾಧಾನ, ಸಂತೋಷದಲ್ಲಿ, ಪರಿಶುದ್ಧತೆಯಲ್ಲಿ, ನೀತಿವಂತಿಕೆಯಲ್ಲಿ ಅಪ್ಪ ಜೀವಿತವನ್ನು ನಡೆಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಿನ್ನ ಬಲ ಪೂರ್ಣ ಸಾಧಕವಾಗಲಿ ಕರ್ತನೆ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ಆತ್ಮನಿನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.